ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ನಟರಾಜ್ ಅವರ ವಿರುದ್ಧ ರೈತ ಸಂಘದ ತಾಲೂಕು ಅಧ್ಯಕ್ಷ ಒಳೆಯಪ್ಪ ಉಟಕನೂರು ಅವರು ಗಂಭೀರ ಆರೋಪಗಳನ್ನ ಮಾಡಿದ್ದಾರೆ. ಮಾನ್ವಿ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಧಿಕಾರಿ ನಟರಾಜ್ ಅವರು ಸರ್ಕಾರದ ಅಧಿಕೃತ ವಾಹನವನ್ನ ದುರ್ಬಳಕೆ ಮಾಡಿಕೊಳ್ಳುತ್ತಿದ್ದಾರೆಂದು ಆರೋಪಿಸಿದರು. ಹೊಳೆಯಪ್ಪ ಉಟಕನೂರು ಅವರು ಮಾತನಾಡಿ, ನಟರಾಜ್ ಅವರು ಪ್ರತಿದಿನ ಮಸ್ಕಿಯಿಂದ ಮಾನ್ವಿಗೆ ಬರುತ್ತಾರೆ, ಆದರೆ ಸರ್ಕಾರದ ಕಾರನ್ನು ತಮ್ಮ ಊರಿಗೆ ಕೊಂಡೊಯ್ಯುತ್ತಿದ್ದಾರೆ. ಇದು ಸರ್ಕಾರದ ನಿಯಮಗಳ ಸ್ಪಷ್ಟ ಉಲ್ಲಂಘನೆಯಾಗಿದೆ ಎಂದು ದೂರಿದರು. ಅವರು ರಾಯಚೂರು ಸಮಾಜ ಕಲ್ಯಾಣ ಇಲಾಖೆ ಉಪನಿರ್ದೇಶಕರಾದ ಸಿಂಧು ಮೇಡಂ ಅವರು ಈ ಬಗ್ಗೆ ಮೌನ ವಹಿಸಿರುವುದು ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ ಎಂದು ಹೇಳಿದರು. ಅಧಿಕಾರಿ ನಟರಾಜ್ ಅವರು ಸರ್ಕಾರದ ವಾಹನವನ್ನ ದುರ್ಬಳಕೆ ಮಾಡಿಕೊಳ್ಳುತ್ತಿರುವುದರ ಬಗ್ಗೆ ಸಮಗ್ರ ತನಿಖೆ ನಡೆಸಬೇಕು ಎಂದು ಹೊಳೆಯಪ್ಪ ಉಟಕನೂರು ಅವರು ಆಗ್ರಹಿಸಿದರು. ಸರ್ಕಾರದ ನಿಯಮಗಳ ಬಗ್ಗೆ ಅವರಿಗೆ ತಿಳಿದಿಲ್ಲವೇ? ಕೂಡಲೇ ಅವರನ್ನ ವರ್ಗಾವಣೆ ಮಾಡಬೇಕು, ಇಲ್ಲದಿದ್ದರೆ ನಾವು ಹೋರಾಟ ನಡೆಸಬೇಕಾಗುತ್ತದೆ ಎಂದು ಅವರು ಎಚ್ಚರಿಕೆ ನೀಡಿದರು. ರೈತ ಸಂಘದ ತಾಲೂಕು ಅಧ್ಯಕ್ಷ ಸರ್ಕಾರಿ ಅಧಿಕಾರಿಗಳು ತಮ್ಮ ಅಧಿಕಾರವನ್ನು ದುರುಪಯೋಗಪಡಿಸಿಕೊಳ್ಳುತ್ತಿರುವುದು ಸರಿಯಲ್ಲ ಎಂದು ಹೇಳಿದರು. ಅವರು ಈ ಬಗ್ಗೆ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಗಮನ ಹರಿಸಬೇಕು, ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು. ಸರ್ಕಾರವು ಈ ವಿಷಯವನ್ನ ಗಂಭೀರವಾಗಿ ಪರಿಗಣಿಸಿ ತನಿಖೆ ನಡೆಸಬೇಕು ಎಂದು ಅವರು ಆಗ್ರಹಿಸಿದರು.
ಮಧ್ಯಾಹ್ನ 1 ಗಂಟೆ ಇರ್ತಾರೆ ಅವರು. ನಾವೇನು ಕೇಳ್ಕೊಂತ ಇಲ್ಲ, ನಮ್ಮ 3 ತಾಲೂಕು ಬರ್ತವೆ, ನಾವು ಆ ಶಾಸಕ ಅಂತಾರ ಈ ಶಾಸಕ ಅಂತ ಬರೀ ಉಡಾಫೆ ಉತ್ತರವನ್ನು ನೀಡಿಕೇಸಿ ತಾವು ಪಾರಾಗುವಂಥ ಕೆಲಸ ಮಾಡ್ತಿದ್ದಾರೆ. ನೋಡ್ರಿ, ವಿಧಾನಸೌಧದಲ್ಲಿ ಇರುವಂತಹ ಆಯುಕ್ತರು, ಜಂಟಿ ಕಾರ್ಯದರ್ಶಿಗಳು ತಮ್ಮ ಡ್ಯೂಟಿ ಮುಗಿದ ಮೇಲೆ ತಮ್ಮ ಕಾರನ್ನು ಬದಿಗೆ ಒತ್ತಿಗೇಸಿ ತಮ್ಮ ಸ್ವಂತ ಕಾರನ್ನು ಹೋಗ್ತಾರೆ. ಆದರೆ ಮಾನ್ವಿಯಲ್ಲಿ ಈಗಲ್ಲ, ಅಲ್ಲಿಂದ ಮಸ್ಕಿಯಿಂದ ತನ್ನ ಸ್ವಗ್ರಾಮದಿಂದ ಬಂದು ಕೇಸಿ ಇಲ್ಲಿಂದ ಕೆಲಸ ಮುಗಿಸ್ಕೊಂಡು ಮತ್ತೆ ಒಳ್ಳೆ ಹೋಗ್ತಾರೆ. ಎಲ್ಲಿಗೆ? ಮಸ್ಕಿಗೆ, ಮಸ್ಕಿಯಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ. ಅಂದ್ರೆ ಅದು ಕಾನೂನು ನಿಯಮವನ್ನು ಗಾಳಿ ತೋರಿದೆ. ಇಲ್ಲೇನು ನಿನ್ನೆ ಒಂದೆರಡು ದಿನ ಕೆಳಗಡೆ ನಾವೇನು ಹೋರಾಟ ಮಾಡಿದ್ದೀವಿ ನಟರಾಜನ ವಿರುದ್ಧ, ಅವರು ಸಂಪೂರ್ಣವಾಗಿ ಮಾನವಲ್ಲೇ ಹಣವನ್ನು ಕೊಳ್ಳೆ ಹೊಡೆದಿದ್ದಾರೆ. ಸ್ವಾಮಿ, ಸರ್ಕಾರದ ನಿಯಮವನ್ನು ಗಾಳಿಗೆ ತೂರಿ, ಸರ್ಕಾರದ ನಿಯಮವನ್ನು ಗಾಳಿಗೆ ತೂರಿಕೇಸಿ ಟೆಂಡರ್ ಕರೀಲಾರ್ದೆ ತಾನು ತಮ್ಮ ದೊಡ್ಡಪ್ಪನ ಮಗಂದು ಚಿಕ್ಕಪ್ಪ ಮಗಂದು ಕಾರನ್ನು ತಗೊಂಡುಕೊಂಡು ಇಲ್ಲಿಂದ ಮಸ್ಕಿಗೆ, ಮಸ್ಕಿಲಿಂದ ಮಾನ್ವಿಗೆ ಬರ್ತೀರಿ. ನಾವು ಒಂದಿನ ಲೇಟ್ ನೋಡ್ರಿ, ಅವ್ರು ಬರೋ ಟೈಮಿಂಗು ಮಧ್ಯಾಹ್ನ 1 ಗಂಟೆ. ಅವ್ರದ್ದು ಇಲಾಖೆ ಇರೋದೆಲ್ಲ ಎಲ್ಲ ಶಿವಲಿಂಗ ನೋಡ್ರಿ, ಶಿವಲಿಂಗ ಅಂತಿದೆ ಸರ್ ಇಲ್ಲಿ ಮಾನ್ವಿ ಪಟ್ಟಣದಲ್ಲಿ ಒಂದು. ಅಲ್ಲೇ ಬಂದು ಅಲ್ಲೇ ಕುಂತು ಆಫೀಸ್ ಕೆಲಸವನ್ನು ಅಲ್ಲೇ ಮಾಡ್ತಾರೆ. ಕೇಂದ್ರ ಸ್ಥಾನದಲ್ಲಿ ಯಾವತ್ತೂ ಅವ್ರು ಇರಂಗಿಲ್ಲ. ರೈತರು ಬಂದು ವಿದ್ಯಾರ್ಥಿಗಳು ಬಂದು ಕೇಸಿ ಪರದಾಡುವಂಥ ಪರಿಸ್ಥಿತಿ ಬಂದಿದೆ. ಇಲ್ಲಿನ ಕಾರನ್ನು ತಗೊಂಡ್ಕೊಂಡು ಹೋಗಿ ಕೇಸಿ ಒಂದು ತಿಂಗಳಿಗೆ ಒಂದು ಕಾರಿಗೆ 35,000 ರೂಪಾಯಿ ಬಾಡಿಗೆಯನ್ನು ಕೊಡ್ತಿದ್ದಾರೆ ಸರ್ಕಾರ. ಸರ್ಕಾರದ ನಿಯಮವನ್ನು ಗಾಳಿಗೆ ತೂರಿ ಸರ್ಕಾರದ ಹಣವನ್ನು ಕೊಳ್ಳೆ ಹೊಡೆದು ಇಲ್ಲಿಂದ ತಗೊಂಡು ಮಸ್ಕಿಗೆ, ಮಸ್ಕಿಲಿಂದ ಮಾನ್ವಿಗೆ ಬರುವಂಥ ವ್ಯಕ್ತಿ ಇದ್ದರೆ ಅವರು ನಟರಾಜ್ ಅವರೇ ಒಬ್ಬರೇ.
ಅಲ್ಲ ಸರ್, ಈ ರೀತಿ ಒಂದು ನೀವು ಹೇಳ್ತಾ ಆರೋಪ ಮಾಡ್ತಾ ಇದ್ದೀರಲ್ಲ, ಮತ್ತೆ ಈಗಾದ್ರೆ ಹೆಂಗ ಸರ್ಕಾರದ ಕಾರನ್ನು ದುರ್ಬಳಕೆ ಮಾಡಿಕೊಳ್ಳೋದು ಎಷ್ಟು ಮಟ್ಟಿಗೆ ಸರಿ? ಸರ್ಕಾರದ ಅಧಿಕಾರಿಗಳು ಮತ್ತೆ ಈ ರೀತಿ ಮಾಡಿದರೆ ಮತ್ತೆ ಸರ್ಕಾರ ಅಧಿಕಾರಿಗಳು ಒಂದು ರೀತಿಯಲ್ಲಿ ಸರ್ಕಾರಕ್ಕೆ ಮೋಸ ಮಾಡಿದಂಗಲ್ವಾ?
ಸರ್ ನೋಡ್ರಿ, ಅವರು ಮೊದಲು ಪ್ರಭಾರಿ, ಅವರು 3 ತಿಂಗಳ ಅಥವಾ 6 ತಿಂಗಳ ಮಾತ್ರ ಇರ್ಬೋದಿಲ್ಲಿ. ಅವ್ರು ಹೆಂಗೆ ಗೊತ್ತ್ರಿ, ಈಗ ಏನಾದರೂ ಮಾಡಿಕೊಳ್ಳಿ, ನಾನು ಪ್ರಭಾರಿ ಇದ್ದೀನಿ, ನನಗೇನಾದರೂ ಸ್ವಲ್ಪ ಮ್ಯಾಗಿಂದ ಒತ್ತಡ ಬಂದಂತ ಬಿಟ್ಟು ಹೋಗ್ಬೇಕಂತ ಅವ್ರ ಪ್ಲ್ಯಾನ್ ಸರ್. ಹಾಗಾಗಿ ಸರ್ಕಾರದ ನಿಯಮವನ್ನು ಗಾಳಿ ತುರುಕಿಸಿ ನಟರಾಜ್ ಅವರು ಸಂಪೂರ್ಣವಾಗಿ ಸರ್ಕಾರದ ಖಜಾನೆಯನ್ನು ಖಾಲಿ ಮಾಡ್ತಾರೆ. ಕೂಡಲೇ ಅವ್ರನ್ನ ತನಿಖೆ ಆಗಬೇಕು, ಅವ್ರನ್ನ ಸೇವೆಯಿಂದ ವಜಾಗೊಳಿಸಬೇಕು ಅಂದ ಕೇಸಿ ನಾವು ನಿನ್ನೆ ಇಲ್ಲದ ಮೊನ್ನೆ 2 ದಿನ ನಾವು ಹೋರಾಟ ಕುಂತೀವಿ. ಅದು ತಾಲೂಕು ಆಡಳಿತ ಏನು ಮಾಡ್ತಂತ ಕೇಸಿ ಸೋಮವಾರ ದಿನ ನಾವು ಕಾದು ನೋಡೋಕ್ಕಾಗಿದೆ.
2 ದಿನದಿಂದ ಹೋರಾಟ ಹಾಕ್ಕೊಂಡಿದ್ದು ಕರ್ನಾಟಕ ರಾಜ್ಯ ರೈತ ಸಂಘದ ಸಮಿತಿ ಕಡೆಯಿಂದ. ಆದರೂ ಸಹ ಪ್ರತಿಯೊಂದು ಅಧಿಕಾರಿಗಳು ಬಂದು ಸ್ಪಂದನೆ ಕೊಟ್ಟಿಲ್ಲ, ಏನಿಲ್ಲ. ಆಮೇಲೆ ನಟರಾಜ್ ಎಂಬ ಸಮಾಜ ಕಲ್ಯಾಣ ಅಧಿಕಾರಿ ನಟರಾಜ್ ಎಂಬಾತ ಮಸ್ಕಿಯಿಂದ ಅವರು ತಮ್ಮ ಕುಟುಂಬ, ಸ್ವಂತ ಕುಟುಂಬದ ಕಾರು ತಗೊಂಡು ಗೌರ್ಮೆಂಟಿಗೆ ಆ ಬಾಡಿಗೆಯನ್ನು ತಗೊಂಡು ಕೇಸಿ ರೆಂಟ್ ತೊಗೊತಿದ್ದಾರೆ. ತಗೊಂಡು ಆ ಸರ್ಕಾರಕ್ಕೆ ವಂಚನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ದಾರೆ ಇವರು. ಅದರ ಸರ್ಕಾರವನ್ನು ಆಲೋಚನೆ ಮಾಡಿ ಅದನ್ನು ಪರಿಶೀಲನೆ ಮಾಡಿ ಇವರು ವಿರುದ್ಧ ಕ್ರಮ ತಗೊಂಡು ಇವ್ರನ್ನ ವಜಾಗೊಳಿಸ್ಬೇಕೆಂದು ನಮ್ಮ ತಾಲೂಕು ಸಮಿತಿಗಳಿಂದ ನಾವು ಕೇಳ್ಕೊಳ್ತೀವಿ.
ಅಲ್ಲ ಸರ್, ಈ ರೀತಿಯಾಗಿ ಒಂದು ರೀತಿಯಲ್ಲಿ ದುರ್ಬಳಕೆ ಮಾಡ್ಕೊಳ್ತಾರೆ, ಎಲ್ಲಿ ಬಂದಿತ್ತು ಸರ್ ಸರ್ಕಾರ?
ಎಲ್ಲಿ ಬಂದಿರೋದಂದರೆ ಇವತ್ತು ಮಾನ್ವಿ ಕ್ಷೇತ್ರದ ಶಾಸಕರು ಏನು ಇರ್ತಕ್ಕಂಥ ಹಂಪಯ್ಯ ಸಾವ್ಕಾರ ಅವರು ಅದರ ಬಗ್ಗೆ ಕಾಳಜಿ ತಗೊತೇ ಇಲ್ಲ, ಪ್ರತಿಯೊಂದು ಇಲಾಖೆ ಬಗ್ಗೆ ತಗೊತೇ ಇಲ್ಲ. ಇವತ್ತಿಗೆ ಮಾನ್ವಿಯಲ್ಲಿ ಸುಮಾರು 20 ವರ್ಷದಿಂದ ಪ್ರಭಾರಿ ಅಧಿಕಾರಿಗಳು ಬರ್ತಾರೆ ಹೊರತಾಗಿ ಒರಿಜಿನಲ್ ಅಧಿಕಾರಿಗಳು ಬರ್ತಾ ಇಲ್ಲ ಯಾವುದೇ ಒಂದು ಇಲಾಖೆಗೆ.
ಮತ್ತೆ ಈಗಾದ್ರೆ ಹೆಂಗೆ ಸರ್ ಮತ್ತೆ ಸಮಾಜ ಕಲ್ಯಾಣ ಇಲಾಖೆ?
ಅದನ್ನು ಎಲ್ಲ ತಾಲೂಕು ಆಡಳಿತ ಸುಧಾರಣೆ ಮಾಡಬೇಕಂತ ನಾವು ಕೇಳ್ಕೊಳ್ತೀವಿ.
ಅಲ್ಲ ಸರ್, ಈಗ ನೀವು ಹೇಳ್ತಾ ಇದ್ರಿ, ಈಗ ಈ ಕೇಂದ್ರ ಸ್ಥಾನದಲ್ಲಿ ಇರೋದಲ್ಲ, ಸ್ವಂತ ಕಾರನ್ನು ಯೂಸ್ ಮಾಡ್ತಾರೆ, ಈ ರೀತಿ ದುರ್ಬಳಕೆ ಮಾಡೋದು ಅಪರಾಧ ಅಲ್ವಾ?
ಅಪರಾಧ. ಇವರು ನಟರಾಜ್ ಅಂತಕ್ಕಂಥ ವ್ಯಕ್ತಿ ನಾನು ಏನು ಮಾಡ್ತಾರ ಇನ್ನೊಬ್ರು, ನಾನು ಏನನ ಕೇಳಕ್ಕೆ ಹೋದರೆ ಸಾರ್ ಹಿಂಗೆ ಯಾಕೆ ಮಾಡ್ತಿದ್ರು ಅಂತ ಕೇಳಕ್ಕೆ ಹೋದರೆ ನನಗೇನೋ ಗತ್ತಾಕ್ತಾರ, ಇನ್ನೊಬ್ರ ಬಗ್ಗೆ ಕೇಳಕ್ಕೆ ಹೋದ್ರೆ ಗತ್ತಾಕ್ತಾರ. ಇವರು ಗುಂಡಗಿರಿ ಮಾಡ್ತಕ್ಕಂಥ ಕೆಲಸ ಮಾಡ್ಕೊಂತ ಹೊಂಟಿದ್ದಾರೆ. ಇವರಿಗೆ ವಜಾಗೊಳಿಸ್ಬೇಕು, ಇಲ್ಲಾಂದರೆ ಬೇರೆ ಕಡೆಗೆ ಟ್ರಾನ್ಸ್ಫರ್ ಮಾಡಬೇಕು, ನಮ್ಮ ತಾಲೂಕಿಗೆ ಬೇರೆ ಅಧಿಕಾರಿನ ಹಾಕಬೇಕಂತ ನಾವು ಕೇಳ್ತೀವಿ.
ನನ್ನ ಹೆಸರು ಹೊಳೆಯಪ್ಪ ಅಂತ ಕಿಶಿ, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ತಾಲೂಕು ಅಧ್ಯಕ್ಷರು. ಇಲ್ಲೇನಿದೆ ಅಂದರೆ ಮಾನ್ವಿಯಲ್ಲಿ ನಟರಾಜ್ ಅವರು ಒಂದು ಸರ್ಕಾರದ ನಿಯಮವನ್ನು ಗಾಳಿಗೆ ತೂರಿ, ಸರ್ಕಾರದ ನಿಯಮವನ್ನು ಗಾಳಿ.